ಸ್ನೇಹಿತರೆ ನಮಸ್ಕಾರ. ನೋಡಿ, ನಾವು ಬಾಲ್ಯದಲ್ಲಿ ಎಷ್ಟೋ ವಿಷಯಗಳು ನೋಡಿರ್ತೀವಿ ಅಥವಾ ತಿಳ್ಕೊಂಡಿರ್ತೀವಿ. ನಾವು ಕೂಡ ನಮ್ಮ ತಂದೆ ತಾಯಿಗೆ ಮತ್ತು ನಮ್ಮ ದೊಡ್ಡವರಿಗೆ ಕೆಲವು ಕ್ವಶನ್ಗಳನ್ನ ಕೇಳ್ತಾನೆ ಇರ್ತೀವಿ. ಸೊ ಈ ಕ್ವಶನ್ಗಳು ಹೇಗೆ ಇರ್ತವೆ, ಆ ದೊಡ್ಡವಾದ್ಮೇಲೆ ಆ ಕ್ವಶನ್ಗಳು ನಮಗೆ ಗೊತ್ತಿಲ್ಲದಲೇ ಆ ಕ್ವಶನ್ಗಳೇ ಆನ್ಸರ್ ಸಿಕ್ಕಿದೆಯೋ ಸಿಕ್ಕಿಲ್ಲೋ ಗೊತ್ತಿಲ್ಲ. ಮಕ್ಕಳು ಆ ಕ್ವಶನ್ಗಳನ್ನು ಹಾಗೆ ಅವರು ಅವರವರೇ ಸೊಲ್ಯೂಷನ್ ಹುಡ್ಕೊಂಡ್ಬಿಡ್ತಾರೆ. ಸೊ ಅದೇ ಥರ ನನ್ನ ಮಗಂಗೂ ಕೂಡ ಆ ಒಂದು ಕ್ವಶನ್ ಬಂತು. ನಾವು ಹೀಗೆ ಆಗಾಗ ಪ್ರವಾಸ ಅಥವಾ ಹಿಂಗೆ ತಿರುಗಾಡಲಿಕ್ಕೆ ಬೇರೆ ಊರಿಗೆ ಫಂಕ್ಷನು ಪಾರ್ಟಿ ಈ ಥರ ಎಲ್ಲ ಹೋಗಬೇಕಾದ್ರೆ ರಸ್ತೆಯಲ್ಲಿ ಕಾಣುವಂಥ ದೊಡ್ಡ ಒಂದು ವೀಲ್ಗೇನು ಕಾಣುತ್ತೆ. ಸೊ ಆ ವೀಲ್ಗಳು ನನ್ನ ಮಗನಿಗೆ ಒಂದು ಕ್ವಶನ್, ಅದು ಏನು ಅಷ್ಟು ಎತ್ತರ ಇದೆ, ಅದು ಏಕೆ ಆ ಥರ ವೀಲ್ ತಿರುಗ್ತಾ ಇದೆ, ಅಲ್ಲಿ ಯಾಕೆಲ್ಲ ಹಾಕಿದ್ದಾರೆ ಅಂತ ಹಲವು ಕ್ವಶನ್ಗಳು ನನ್ನ ಮಕ್ಕಳಿಗೆ ಅದ್ರ ಬಗ್ಗೆ ಒಂದು ಕೆಲವು ಡೌಟ್ಗಳು ಬಂತು. ನಾವು ಹೇಳಿದ್ರೆ ಆ ಸೂಕ್ಷ್ಮವಾಗಿ ಅವ್ರಿಗೆ ಗೊತ್ತಾಗಲ್ಲ. ಅದಕ್ಕೋಸ್ಕರ ಇವತ್ತು ನಾನು ನಿಮಗೆ ಆ ಒಂದು ಏನು ಆ ಗಾಳಿಯಿಂದ ತಿರುಗುವಂತಹ ಏನು ಆ ಚಕ್ರ ಇದೆ, ಆ ಚಕ್ರ ಹೇಗೆ ಕೆಲಸ ಮಾಡುತ್ತೆ, ಯಾಕಲ್ಲಿ ಹಾಕಿದ್ದಾರೆ, ಸೊ ಅದರ ಪ್ರಯೋಜನ ಏನು, ಆ ಎತ್ತರದಂಥ ಗುಡ್ಡದ ಪ್ರದೇಶದಲ್ಲಿ ಆ ಒಂದು ಏನು ಆ ಗಾಳಿಯ ಚಕ್ರಗಳು ಆ ಏನು ಇಂಗ್ಲೀಷಲ್ಲಿ ಏನು ಹೇಳ್ತಾರೆ ವಿಂಡ್ ಮೀಲ್ ಅಂತ ಹೇಳ್ತಾರೆ. ಸೊ ಆ ಒಂದು ಚಕ್ರಗಳು ಯಾಕಲ್ಲಿ ಹಾಕಿದ್ದಾರೆ ಅಂತ ಒಂದು ಎಕ್ಸ್ಪೆರಿಮೆಂಟ್ ಮಕ್ಕಳಿಗೆ ಮಾಡಿ ತೋರಿಸ್ಬೇಕು ಅಂತ ಒಂದು ಹಂಬಲ. ನಿಮ್ಮ ಮಕ್ಕಳಿಗೂ ಕೂಡ ಈ ಥರ ಒಂದು ಕ್ವಶನ್ ಬಂದರೆ ಈ ವಿಡಿಯೋನ ದಯವಿಟ್ಟು ತೋರಿಸಿ. ಆ ತೋರಿಸೋದ್ರಿಂದ ಅವರಿಗೂ ಕೂಡ ಒಂದು ಏನಾಗುತ್ತೆ, ಆ ವಿಚಾರಗಳು ಸರಿಯಾಗಿ ಗೊತ್ತಾಗುತ್ತೆ. ಇವತ್ತು ಆ ವಿಂಡ್ ಮಿಲ್, ಆ ಗಾಳಿ ಚಕ್ರಗಳನ್ನು ಹೇಗೆ ಮಾಡ್ತಾರೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ಇವತ್ತು ಹೊಸದಾದಂಥ ಎಕ್ಸ್ಪೆರಿಮೆಂಟ್ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡು ಅದ್ರ ಜೊತೆಗೆ ಈ ನಮ್ಮ ಮಕ್ಕಳಿಗೂ ಕೂಡ ಒಂದು ವಿಚಾರವಾಗಿ ಗೊತ್ತಾಗಬೇಕು. ಯಾಕಂದರೆ ಕೆಲವೊಂದು ಪ್ರಶ್ನೆಗೆ ಆ ಉತ್ತರಗಳು ನಾವು ಹಾಗೆ ಕೆಲವು ತುಂಬ ಕ್ವಶನ್ಗಳು ಮಕ್ಕಳು ಕೇಳ್ತಾರೆ. ಆ ಕ್ವಶನ್ಗೆ ಉತ್ತರವರ ಏನಿದೆ, ಆ ಪ್ರಶ್ನೆಗೆ ಉತ್ತರ ನಾವು ಸರಿಯಾದ ರೀತಿಯಲ್ಲಿ ಕೊಟ್ಟರೆ ಮಕ್ಕಳಿಗೆ ಸರಿಯಾದ ಅರ್ಥ ಆಗುತ್ತೆ. ಜೊತೆಗೆ ಅದರ ಒಂದು ವಿಚಾರ ಕೂಡ ಅವರಿಗೆ ಕ್ಲೀನಾಗಿ ಗೊತ್ತಾಗುತ್ತೆ. ಮಕ್ಕಳಿಗೆ ಒಂದು ಹೊಸ ಎಕ್ಸ್ಪೆರಿಮೆಂಟ್ ಮಾಡಿ ತೋರಿಸ್ಬೇಕು ಅಂತೇಳಿ ಒಂದು ಚಿಕ್ಕ ಪ್ರಯತ್ನ. ನಿಮ್ಮ ಮಕ್ಕಳಿಗೂ ಕೂಡ ಇದೇ ಥರ ಒಂದು ಪ್ರಯತ್ನಗಳನ್ನು ನೀವು ಮಾಡಿರ್ಬೋದು ಅಥವಾ ಅದಕ್ಕೆ ಎಕ್ಸ್ಪೆರಿಮೆಂಟ್ ಮಾಡಿರ್ಬೋದು. ಸೊ ಈ ಒಂದು ಎಕ್ಸ್ಪೆರಿಮೆಂಟನ್ನು ನೀವು ನೋಡಿ, ಸೊ ಇದರಿಂದ ಉತ್ತರಗಳು ಸಿಗ್ಬೋದು. ಯಾಕೆ ಹೇಗೆ ತಿರುಗುತ್ತೆ, ಅದರಿಂದ ಏನು ಪ್ರಯೋಜನ, ಹೇಗೆ ಅದು ಕೆಲಸ ಮಾಡುತ್ತೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ಕೆಲವು ಮಕ್ಕಳಿಗೆ ಆಟಿಕೆ ಆಗಿರುತ್ತೆ ಮತ್ತು ಎಕ್ಸ್ಪೆರಿಮೆಂಟ್ ಸಹ ಇರುತ್ತೆ. ಸೈಂಟಿಫಿಕ್ಲಿ ಅವರಿಗೆ ತುಂಬ ಪ್ರಯೋಜನ ಆಗುತ್ತೆ. ನಾನು ನಿಮಗೆ ಈ ಒಂದು ಎಕ್ಸ್ಪೆರಿಮೆಂಟನ್ನು ತೋರಿಸ್ತೀನಿ. ನಿಮಗೆ ಇಂಥ ಕೆಲವೊಂದು ವಸ್ತುಗಳು ನಿಮಗೆ ಬೇಕಾಗುತ್ತೆ. ಆ ವಸ್ತುಗಳು ಏನೇನು ಅಂತ ನೋಡ್ಬೋದು. ಈ ವಿಂಡ್ ಮಿಲ್ ಮಾಡಲಿಕ್ಕೆ ಕೆಲವೊಂದು ವಸ್ತುಗಳು ನಮಗೆ ಬೇಕಾಗುತ್ತೆ. ಅದನ್ನು ನಾವು ಅಂಗಡಿನ ತೊಗೊಂಬರ್ಬೋದು. ಕೆಲವೊಂದು ನಾವು ಏನು ಮಾಡಬೇಕು ಅಂತ ಏನು ಅಂದ್ಕೊಂಡಿದ್ವಿ ಆ ಪ್ಲಾನ್ ಪ್ರಕಾರನೇ ಮಾಡಬೇಕಾಗುತ್ತೆ. ಸ್ವಲ್ಪ ತಾಳ್ಮೆ ಬೇಕು, ಜೊತೆಗೆ ಅದಕ್ಕೆ ಮಕ್ಕಳಿಗೆ ಅದೊಂದು ಎಕ್ಸ್ಪೆರಿಮೆಂಟ್ ಆಗಿ ಅವರಿಗೆ ಗೊತ್ತಾಗಬೇಕು, ಏನು ಮಾಡ್ತಾ ಇದ್ದಾರೆ, ಯಾವ ಥರ ಕಾನ್ಸೆಪ್ಟ್ ಏನು ಅಂತ ಗೊತ್ತಾಗಬೇಕು. ಸೊ ನಾವು ಇವತ್ತು ನಿಮಗೆ ಏನು ತೋರಿಸ್ತಾ ಇದ್ದೀವಿ ಅಂದರೆ, ಆ ವಿಂಡ್ ಮಿಲ್ ಅಂದರೆ ಫ್ಯಾನ್, ಗಾಳಿಯಿಂದ ತಿರುಗುವಂಥ ಫ್ಯಾನ್ನ ಒಂದು ಸ್ಟ್ಯಾಂಡ್ ಮಾಡ್ತಾ ಇರ್ತೀವಿ. ಯಾಕಂದರೆ ಎತ್ತರವಾದ ಪ್ರದೇಶದಲ್ಲಿ ಆ ಸ್ಟ್ಯಾಂಡ್ ಇಟ್ಟಿರ್ತಾರೆ, ಆ ಸ್ಟ್ಯಾಂಡ್ ರೀತಿ ಒಂದು ಮಾಡ್ತಾ ಇದ್ವಿ. ಜೊತೆಗೆ ಒಂದು ಮನೆ ಅಂದರೆ ಆ ಫ್ಯಾನೆಲ್ಲ ತಿರುಗಿದಂತಹ ಎನರ್ಜಿ ಪವರ್ ಏನಿದೆ ಅದು ಮನೆಯಲ್ಲಿ ಬೆಳಗುವ ಹಾಗೆ ಒಂದು ಮಾಡಿದ್ವಿ. ಸೊ ಇಲ್ಲೊಂದು ಕೆಲವು ಮಾರ್ಪಾಡುಗಳನ್ನೆಲ್ಲ ಮಾಡಿಕೊಂಡು ನಮಗೆ ಬೇಕಾದಂತಹ ಏನು ವಸ್ತುಗಳೇನಿದೆ ಅದನ್ನೆಲ್ಲ ಒಂದು ರೆಡಿ ಮಾಡಿ ಇಟ್ಕೋಬೇಕು. ಯಾಕಂದರೆ ಮಾಡಬೇಕು ಅಂದರೆ ಪ್ರತಿಯೊಂದು ವಸ್ತುನೂ ಪರ್ಫೆಕ್ಟ್ ಆಗಿದ್ದರೆ ಅದು ಸರಿಯಾಗಿ ಕೆಲಸ ಮಾಡುತ್ತೆ. ಸೊ ಮಕ್ಕಳಿಗೆ ಇದ್ರ ಬಗ್ಗೆ ತುಂಬ ಕ್ಯೂರಿಯಾಸಿಟಿ, ಯಾಕಂದರೆ ಯಾವ ಥರ ಈ ಕೆಲಸ ಮಾಡುತ್ತೆ, ಏನು ಮಾಡ್ತಾ ಇದ್ದಾರೆ ನಮ್ಮ ಅಪ್ಪ, ಏನು ಮಾಡ್ತಾ ಇದ್ದಾರೆ ಅಂತೇಳಿ ಮಕ್ಕಳಿಗೊಂದು ಖುಷಿ ಇರುತ್ತೆ. ಜೊತೆಗೆ ಬಲ್ಪ್ಗಳು ನೋಡಿ, ಈ ಥರ ಬಲ್ಪ್ಗಳನ್ನು ನಾವು ತಗೋಬೇಕಂದ್ರೆ ಬಲ್ಪು ಫ್ಯಾನ್ ತಿರುಗಿದಾಗ ಆ ಒಂದು ಎನರ್ಜಿ ಹೆಂಗೆ ಕ್ರಿಯೇಟ್ ಆಗುತ್ತೆ ಅಂತೇಳಿ ಆ ಬಲ್ಪು ಬರೋದ್ರಿಂದ, ಬಲ್ಪ್ ಹಚ್ಚೋದ್ರಿಂದ ಅವ್ರಿಗೆ ಗೊತ್ತಾಗುತ್ತೆ. ಸೊ ಇದು ಫ್ಯಾನು. ಸೊ ನಿಮಗೆ ಇವೆಲ್ಲ ನೀವು ಏನು ಪುಸ್ತಕದ ಅಂಗಡಿಲಿ ಇರ್ಬೋದು ಮತ್ತು ಕೆಲವು ಆಟ ಸಾಮಾನು ಅಂಗಡಿಗಳು ಸಹ ಇಂಥ ಒಂದು ಪದಾರ್ಥಗಳು ಸಿಗ್ತವೆ, ನೀವು ಇದನ್ನ ತೊಗೊಂಬರ್ಬೋದು. ಸೊ ಎರಡು ಕಡೆ ಹೋಲ್ ಮಾಡಿರ್ತಾರೆ, ಸೊ ಅದೆಲ್ಲ ಫಿಕ್ಸ್ ಮಾಡಲಿಕ್ಕೆ ಅದು. ಸೊ ನಿಮಗೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಹೇಗೆ ಫಿಕ್ಸ್ ಮಾಡಿದ್ದಾರೆ ಅಂತೇಳಿ. ಸೊ ನಿಮಗೆ ಇದ್ರಲ್ಲಿ ಆನ್ಲೈನು ಸಿಗ್ಬೋದು, ನಾವು ಇದ್ರ ಬಗ್ಗೆ ಟ್ರೈ ಮಾಡಿಲ್ಲ, ಆನ್ಲೈನ್ ಕೂಡ ಸಿಗ್ಬೋದು. ಇದು ಒಂದು ಮೋಟ್ರು, ಇದು DC motor ಅಂತ ಹೇಳ್ತಾರೆ. ಸೊ ನಾವೇನಂದರೆ ಈ ಪವರ್ ಎನರ್ಜಿ ಆದಾಗ, ಪವರ್ ಆದಾಗ ಅದು ಆ ಮೋಟ್ರಲ್ಲಿ ಒಂದು ಸ್ಟೋರ್ ಆಗುತ್ತೆ, ಜೊತೆಗೆ ಸ್ಟೋರ್ ಆಗಿ ಬಲ್ಬ್ಗಳು ಹೊತ್ತಕ್ಕೆ ಪ್ರಾರಂಭವಾಗ್ತವೆ. ಸೊ ಇವೆಲ್ಲ ನಿಮಗೆ ಅಲ್ಲಿ ಅಲ್ಲಿ ಸಿಗುತ್ತೆ. ನಾವು ಕೆಲವೊಂದು ಹಳೆಯ ಕಾರು, ಮಕ್ಕಳ ಆಟ ಸಾಮಾನು ಕಾರುಗಳಿದಾವಲ್ಲ, ಸೊ ಅದರಲ್ಲಿ ನಾನು ಕೆಲವೊಂದು ಪದಾರ್ಥಗಳನ್ನ ತೊಗೊಂಡಿದ್ದೀನಿ. ಸೊ ಇವೆಲ್ಲ ಬಲ್ಪ್ LED ಬಲ್ಪ್ಗಳ ಥರ ಇರುತ್ತೆ. ಸೊ ಇದನ್ನು ಕೂಡ ನೀವು ಹಾಕೊಬೋದು. ಸೊ ಅದು ಫಿಕ್ಸ್ ಮಾಡಲಿಕ್ಕೆ ಒಂದು ಬೋರ್ಡ್ ಬೇಕು. ಬೋರ್ಡಲ್ಲಿ ಜೊತೆಗೆ ಈ ಥರ ಬೋಲ್ಟ್ ನಟ್ಟುಗಳೆಲ್ಲ ಇದ್ದರೆ ಕ್ಲೀನಾಗೆ ಫಿಕ್ಸ್ ಮಾಡ್ಬೋದು. ಇವೆಲ್ಲ ನಿಮ್ಗೆ ಈಸಿಯಾಗಿ ವುಡ್ಡಲ್ಲಿ ಕಟ್ ಮಾಡಿ ಫಿಕ್ಸ್ ಮಾಡ್ಬೋದು. ಸೊ ಈ ಥರ ನೋಡಿ, ಈ ಥರ ಇದು ನಾನೇನು ಅಂದರೆ ಇದಕ್ಕೆ ಸ್ಟ್ಯಾಂಡ್ ಮಾಡಿಬಿಟ್ಟು ಈ ಫ್ಯಾನ್ ಫಿಟ್ ಮಾಡಲಿಕ್ಕೆ ಒಂದು ಫಿಕ್ಸ್ ಮಾಡಿದ್ದೀನಿ. ಸೊ ಈ ಫ್ಯಾನನ್ನು ಫಿಕ್ಸ್ ಮಾಡೋದ್ರ ಜೊತೆಗೆ ಮೇಲ್ಗಡೆ ಆ ಫ್ಯಾನ್ ಸಹ ಫಿಕ್ಸ್ ಮಾಡಬೇಕು. ಸೊ ಇವಾಗ ನಾನು ಏನು ತೋರಿಸ್ತಾ ಇದ್ದೀನಿ ವೀಲು, ಇದು ವೀಲನ್ನು ಇಲ್ಲಿ ಫಿಕ್ಸ್ ಮಾಡಿ, ಸೊ ಮೇಲೆ ಫ್ಯಾನು ಮತ್ತು ವೀಲು ಎರಡು ಒಟ್ಟಿಗೆ ತಿರುಗುವ ಹಾಗೆ ಮಾಡಬೇಕು. ಯಾಕಂದರೆ ಎನರ್ಜಿ ಗಾಳಿಗೆ ತಿರುಗ್ಬೋದು, ಜೊತೆಗೆ ಗಾಳಿ ತಿರುಗುವ ಹಾಗೆ ಒಂದು ಮಾಡಿದ್ರೆ ಆ ಒಂದು ಎನರ್ಜಿ ಕ್ರಿಯೇಟ್ ಆಗುತ್ತೆ. ಸೊ ಇದೆಲ್ಲ ಮಕ್ಕಳಿಗೆ ಒಂದು ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಅಂತ ಹೇಳ್ಬೋದು. ಯಾಕಂದರೆ ಹೇಗೆ ಕೆಲಸ ಮಾಡುತ್ತೆ ಅನ್ನೋದು ಚಿಕ್ಕ ವಯಸ್ಸಲ್ಲಿ ಮಕ್ಕಳಿಗೆ ಪ್ರತಿ ಸರಿ ಕ್ವಶನ್ಗಳು ಬರ್ತಾನೆ ಇರ್ತವೆ. ಸೊ ಬಲ್ಬ್ಗಳನ್ನು ನಾವು ಅಲ್ಲಿ ಮನೆ ರೀತಿ ಮಾಡಿ ಆ ಬಲ್ಬ್ಗಳನ್ನು ಫಿಕ್ಸ್ ಮಾಡ್ಬೋದು. ಸೊ ಇಲ್ಲಿ ಲಾಕಿಂಗ್ ಸಿಸ್ಟಮ್ ಸಹ ಇದೆ. ಯಾಕಂದರೆ ಮನೆ ಕೂರಿಸ್ಲಿಕ್ಕೆ ನಾವು ಬೇಕಾದ್ರೆ ಮನೇನ ಥರ್ಮಾಕೋಲು ಸಹ ಮಾಡ್ಕೊಬೋದು. ಯಾಕಂದರೆ ಮಕ್ಕಳಿಗೆ ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಸಿಗುತ್ತೆ, ಜೊತೆಗೆ ಒಂದು ಐಡಿಯಾ ಬರುತ್ತೆ. ಸೊ ಇದನ್ನು ಹಾಗೆ ಕ್ಲಾಂಪ್ ಎಲ್ಲ ಮಾಡ್ಕೊಂಡ್ಮೇಲೆ ಸೊ ಈ ಥರ ಒಂದು ಅಷ್ಟು ಫ್ಯಾನ್ ವಿತ್ ಸ್ಟ್ಯಾಂಡು ಜೊತೆಗೆ ನೋಡಿ ರಬ್ಬರ್ ಬ್ಯಾಂಡ್ ಹಾಕಿದಾಗ ಸೊ ಈ ಒಂದು ರಬ್ಬರ್ ಬ್ಯಾಂಡಿನ ಸಹಾಯದಿಂದ ಆ ವೀಲ್ ತಿರುಗುತ್ತೆ, ಸೊ ಫ್ಯಾನ್ ಸಹ ತಿರುಗುತ್ತೆ. ಈ ಫ್ಯಾನ್ ತಿರುಗಿದಾಗ ಅಲ್ಲಿ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಸೊ ಈ ಬಲ್ಬ್ಗಳು ಸಹ ಒಂದು ಒತ್ತಲು ಪ್ರಾರಂಭಿಸ್ತವೆ. ನಾವು ಅದನ್ನು ಏನು DC motor ಏನಿದೆ, ಸೊ DC ಮೋಟ್ರಿಗೆ ಕನೆಕ್ಷನ್ ಕೊಡಬೇಕು. ಕನೆಕ್ಷನ್ ಕೊಟ್ಟಾದಮೇಲೆ ಸೊ ಏನಾಗ್ತದೆ, ಆ ಬಲ್ಬ್ಗಳು ಯಾವಾಗ ಫ್ಯಾನ್ ತಿರುಗುತ್ತೆ ಆವಾಗ ಆ ಬಲ್ಬ್ಗಳು ಒತ್ತಲಿಕ್ಕೆ ಪ್ರಾರಂಭ ಆಗ್ತವೆ. ನಾವು ಆ ಕನೆಕ್ಷನ್ನ ನಾವು ಈ ಥರ ಕ್ಲಾಂಪು ಹಾಕ್ಬೋದು, ಅಥವಾ ನಿಮ್ಮ ಹತ್ರ ಸಾಲ್ಡ್ರ್ ಗಿಲ್ಡ್ರ್ ಏನಾದ್ರು ಇದ್ದರೆ ಸಾಲ್ಡ್ರ್ ಸಹ ಮಾಡ್ಬೋದು. ನೋಡಿ ಈ ಥರ ಇಲ್ಲಿ ಕಾಣ್ತಾ ಇದೆಯಲ್ವ, ಬಲ್ಬ್ಗಳು ಪ್ರಜ್ವಲಿಸ್ತವೆ. ಸೊ ಈ ಥರ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಸೊ ಈ ನಾವೇನು ಗುಡ್ಡಗಾಡುಗಳಲ್ಲಿ ಏನು ನೋಡ್ತೀವಿ, ಆ ಒಂದು ವಿಂಡ್ ಮಿಲ್ ಫ್ಯಾನು, ಈ ವಿಂಡ್ ಮಿಲ್ ಫ್ಯಾನ್ ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ಮಕ್ಕಳಿಗೆ ಒಂದು ಮಾಡೆಲ್ ಮಾಡಿ ತೋರಿಸ್ಬೋದು. ಸೊ ಈ ಥರ ಒಂದು ಎನರ್ಜಿ ಕ್ರಿಯೇಟ್ ಆಗುತ್ತೆ. ಸೊ ಇವೆಲ್ಲ ನೋಡ್ರಲ್ಲ, ಇದೆಲ್ಲ ಅದ್ಭುತವಾದಂಥ ಒಂದು ಕ್ರಿಯೇಟಿವಿಟಿ, ಮಕ್ಕಳಿಗೆ ಕ್ರಿಯೇಟಿವಿಟಿ. ಸೊ ಈ ಥರ ನಂತರ ಆ ಪ್ಲೇಟನ್ನು ಫಿಕ್ಸ್ ಮಾಡೋಕ್ಕೆ ಒಂದು ದೊಡ್ಡದೊಂದು ಹಲಗೆ ತೊಗೊಂಡು ಅದ್ರ ಮೇಲೆ ಫಿಕ್ಸ್ ಮಾಡಿದ್ರೆ ಅದು ಯಾವಾಗ ಹಿಂಗೆ ತಿರುಗುತ್ತೆ, ಸೊ ಮಕ್ಕಳಿಗೆ ಒಂದು ಗ್ರಿಪ್ ಸಿಗುತ್ತೆ. ನೋಡಿ ನೀವು ಕತ್ಲೆಯಲ್ಲೂ ಕೂಡ ಹೇಗೆ ಪ್ರಜ್ವಲಿಸುತ್ತೆ ಅಂತ ನೋಡ್ಬೋದು. ಸೊ ಇದು ಮಕ್ಕಳಿಗೆ ಭಾಳ ಖುಷಿ ಕೊಡುವಂಥ ವಿಷಯ.
ಪರಿಸರದಲ್ಲಿ ಇರುವಂತಹ ಗಾಳಿ, ಸೌರಶಕ್ತಿ, ನೀರು ಹಾಗೆ ಹಲವು ರೂಪಗಳಲ್ಲಿ ನಾವು ವಿದ್ಯುತ್ತನ್ನು ತಯಾರು ಮಾಡ್ಬೋದು. ಸೊ ಅದೇ ರೀತಿ ಇವತ್ತು ವಿಂಡ್ ಮಿಲ್ ಏನಿದೆ ಅದು ಪವರ್ನ ಜನರೇಟ್ ಮಾಡುತ್ತೆ. ಅದನ್ನು ವೀಲು ತಿರುಗೋದ್ರಿಂದ ಆ ಒಂದು ಗಾಳಿ ಏನು ಗಾಳಿಯಿಂದ ತಿರುಗೋದ್ರಿಂದ ಒಂದು ಪವರ್ ಕ್ರಿಯೇಟ್ ಆಗುತ್ತೆ. ಆ ಪವರನ್ನು ಒಂದು ಕಡೆ ಸ್ಟೋರ್ ಮಾಡಿ ಅದನ್ನು ಮನೆ ಮನೆಗಳಿಗೆ ಅಥವಾ ರಸ್ತೆಗಳಿಗೆ ಗಾಳಿ ಬೆಳಕುಗಳ ಮುಖಾಂತರ ಈ ಒಂದು ವಿಂಡ್ ಮಿಲ್ ಕೆಲಸ ಮಾಡುತ್ತೆ. ಸೊ ವಿಂಡ್ ಮಿಲ್ ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡಿದ್ರೆ ಈಗ ನೋಡ್ಬೋದು ನೀವು. ಸೊ ನಾನು ನಿಮಗೆ ಏನೇನು ವಸ್ತುಗಳು ಬೇಕು ಅಂತ ನಿಮ್ಗೆ ಹೇಳಿದೆ. ಆ ವಸ್ತುಗಳನ್ನೆಲ್ಲ ತಗೊಂಡು ಸೊ ಆ ವಸ್ತುಗಳನ್ನು ಒಂದು ಕಡೆ ಅರೇಂಜ್ ಮಾಡಬೇಕು. ಅರೇಂಜ್ ಮಾಡಿ ಸೆಟ್ ಮಾಡಿದಾಗ ಅದು ತನ್ನ ಹೇಗೆ ಕೆಲಸ ಮಾಡುತ್ತೆ ಅನ್ನೋದು ತೋರಿಸುತ್ತೆ. ನೋಡಿ, ಆಲ್ರೆಡಿ ನಾ ಅರೇಂಜ್ ಮಾಡಿ ಸೆಟ್ ಮಾಡಿದ್ದು ವಿಂಡ್ ಮಿಲ್ಲು, ಇಲ್ಲೇನು ಗಾಳಿಯಿಂದ ತಿರುಗುವಂಥ ವಿಂಡ್ ಮಿಲ್ಲನ್ನು ನೋಡ್ಬೋದು ಇಲ್ಲಿ. ಸೊ ಕೆಲವೊಂದು ವಸ್ತುಗಳು ಇಂಪಾರ್ಟೆಂಟ್ ಆಗಿ ಬರುತ್ತೆ, ಪವರ್ ಹೇಗೆ ಜನ್ರೇಟ್ ಆಗುತ್ತೆ ಅಂತೇಳಿ. ಸೊ ನೋಡಿ, ಏನು ಅಂದರೆ ನಾವು ಗಾಳಿಯಲ್ಲಿ ತಿರುಗುವಂಥ ಏನು ಈ ಚಕ್ರ ಇದೆ. ಸೊ ಇದು ನಮಗೆ ಚಿಕ್ಕದಾಗಿ ಇಲ್ಲಿ ಕಾಣ್ಬೋದು. ನೋಡಿ, ಇದು ಕೈಲಿ ತಿರುಗುತ್ತೆ. ಜೊತೆಗೆ ಇದು ಗಾಳಿಯಿಂದ ಜೋರಾಗಿ ತಿರುಗುತ್ತೆ. ಸೊ ನಾನು ಅದಕ್ಕೆ ಏನು ಮಾಡ್ತೀನಿ, ಗಾಳಿಯಿಂದ ತಿರುಗಬೇಕಂದ್ರೆ ತುಂಬ ಹೈಟ್ ಆದ ಪ್ರದೇಶದಲ್ಲಿ ಇರಬೇಕು. ಸೊ ಅದಕ್ಕೊಂದು ಕೆಲವೊಂದು ವಸ್ತುಗಳನ್ನು ನಾನು ಅರೇಂಜ್ ಮಾಡಿದ್ದೀನಿ. ಸೊ ನೋಡಿ, ಈಗ ನೋಡಿ. ಸೊ ಹೇಗೆ ಅಂದರೆ ನಾವು ವಿಂಡ್ ಮಿಲ್ನ ಹೇಗೆ ಮಾಡ್ತೀವಿ ಅಂದರೆ, ಇದೆ ಇದು ಈ ಫ್ಯಾನು ಏನು ತಿರುಗುತ್ತೆ, ಇದರಿಂದ ಒಂದು ಉತ್ಪತ್ತಿ ಆಗುವಂತಹ ಎನರ್ಜಿ ಏನಿದೆ, ಏನು ಶಕ್ತಿ ಏನಿದೆ, ಅದು ಒಂದು ಕಡೆ ಸ್ಟೋರ್ ಮಾಡಿಡಬೇಕು. ಸೊ ಆ ಸ್ಟೋರ್ ಮಾಡಿಟ್ಟಾಗ ಅಲ್ಲಿ ಇಲ್ಲಿ ಏನಂದರೆ ಒಂದು ಇಲ್ಲಿ ನಮ್ಗೆ ಇಲ್ಲಿ ಕಾಣ್ಬೋದು ಹಿಂದ್ಗಡೆ ಇಲ್ಲಿ ಒಂದು ಜನರೇಟರ್ನ ಇಟ್ಟಿದ್ದೀವಿ. ಇದರಲ್ಲಿ ಸ್ಟೋರ್ ಆಗುತ್ತೆ. ಇದು ಸ್ಟೋರ್ ಆಗಿದ್ದು ಈ ಒಂದು ವೈರ್ಗಳ ಮುಖಾಂತರ ವಿದ್ಯುತ್ತು ಈ ಒಂದು ಈ ವಿದ್ಯುತ್ಗಳು ಬೆಳಕಕ್ಕೆ ಪ್ರಾರಂಭವಾಗುತ್ತೆ. ಸೊ ಹೇಗೆ ಅಂದ್ರೆ ಇಲ್ಲಿ ನಾನೊಂದು ಈ ಮೋಟ್ರಿಗೆ ಒಂದು ಬೆಲ್ಟ್ ಹಾಕಿದ್ದೀನಿ. ಸೊ ಹೇಗೆ ಅಂದ್ರೆ ಈ ಒಂದು ಫ್ಯಾನು ಈ ತರ ತಿರುಗಿದಾಗ ನೀವು ಕಾಣ್ಬೋದು ಇಲ್ಲಿ. ಸೊ ಇಲ್ಲಿ ಪವರ್ ಜನರೇಟ್ ಆಗ್ತಾ ಇದೆ. ಪವರ್ ಜನರೇಟ್ ಆಗಿ ಅಲ್ಲಿ ಬಲ್ಬ್ಗೂ ಒಂದು ಬಲ್ಬ್ ಕೂಡ ಪ್ರಜ್ವಲಿಸ್ತಾ ಇದೆ. ಸೊ ಹಾಗೆ ಗಾಳಿ ಯಾವ ದಿಕ್ಕಿಗೆ ಬರುತ್ತೆ ಆ ದಿಕ್ಕಿಗೆ ಈ ಫ್ಯಾನ್ಗಳು ಸುಲಭವಾಗಿ ತಿರುಗುತ್ತೆ. ನೋಡಿ, ಈ ಒಂದು ಎಡಕ್ಕೆ ಮತ್ತೆ ಎಡಕ್ಕೆ ತಿರುಗಿದಾಗ ಅಲ್ಲೂ ಕೂಡ ಪವರ್ ಜನರೇಟ್ ಆಗುತ್ತೆ. ಗಾಳಿ ಯಾವತ್ತೂ ಒಂದೇ ದಿಕ್ಕಲ್ಲಿ ಇರಲ್ಲ, ಬೇರೆ ಬೇರೆ ದಿಕ್ಕಲ್ಲಿ ಸದಾ ತರುತ್ತೆ. ಸೊ ನಂತರ ವಿರುದ್ಧ ದಿಕ್ಕಲ್ಲಿ ಗಾಳಿ ಬಂದಾಗ ಕೂಡ ಹೀಗೆ ತಿರುಗ್ತಾ ಇರುತ್ತೆ. ಆ ಮಗನಿಗೆ ಏನೋ ಡೌಟ್ ಏನಿತ್ತು, ಹೇಗೆ ಆ ಗಾಳಿಯಿಂದ ಪವರ್ ಜನರೇಟ್ ಆಗುತ್ತೆ ಅಂದ್ರೆ, ಸೊ ಈ ತರ ಫ್ಯಾನು ತಿರುಗಿದಾಗ ಆ ಪವರ್ ಜನರೇಟ್ ಆಗುತ್ತೆ. ಆ ಪವರು ಈ ಒಂದು DC ಮೋಟ್ರಲ್ಲಿ ಸ್ಟೋರ್ ಆಗುತ್ತೆ. ಸ್ಟೋರ್ ಆಗಿ ಯಾವಾಗ ಬೇಕಾವಾಗ ಅದು ಅಲ್ಲಿ ಒಂದು switch on and off switch ಕೊಟ್ಟರೆ ಸೊ ಅದೇನಾಗುತ್ತೆ, ಈ ಪವರು ಇಲ್ಲಿ ಪ್ರಜ್ವಲಿಸುತ್ತೆ, ಮನೆಗೆಲ್ಲ ಆಗುತ್ತೆ. ಇದು ಒಂದು ಆ ಪ್ರಶ್ನೆಗೆ ಉತ್ತರವನ್ನ ನೀವು ಈ ತರ ಮಕ್ಕಳಿಗೆ ಕೊಟ್ಟಾಗ ಸೊ ಮಕ್ಕಳು ಕೂಡ ಈ ಒಂದು ವಿಚಾರ ಏನಾಗುತ್ತೆ ಅವ್ರ ಮನಸ್ಸಿನಲ್ಲಿ ಬಾಲ್ಯದಲ್ಲಿ ಉಳಿಯುತ್ತೆ. ಈ ತರ ಹಲವು ಪ್ರಯತ್ನಗಳನ್ನ ಮಾಡುವ ಪ್ರಯತ್ನವನ್ನ ಮಾಡ್ತೀನಿ. ಮೊದಲು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಹಬೆಯಿಂದ ಓಡುವಂಥ ಒಂದು ಏನು ಬೋಟ್ ಬಗ್ಗೆ ನಿಮ್ಗೆ ಹೇಳಿದ್ದೆ. ಸೊ ಅದೇ ರೀತಿ ಈ ಒಂದು ವಿಚಾರ ಕೂಡ ಮಕ್ಕಳಿಗೆ ಒಂದು ಎಕ್ಸ್ಪೆರಿಮೆಂಟ್ ಆಗಿ, ಸೈಂಟಿಫಿಕ್ ಎಕ್ಸ್ಪೆರಿಮೆಂಟ್ ಆಗಿರೋದ್ರ ಜೊತೆಗೆ ಇದೊಂದು ಹೊಸ ವಿಚಾರ ಮಕ್ಕಳಿಗೆ ಗೊತ್ತಾಗುತ್ತೆ. ಸೊ ಇದು ಸ್ನೇಹಿತರೆ, ಮಕ್ಕಳಿಗೆ ನೀವು ಕೂಡ ಈ ಥರ ಎಕ್ಸ್ಪೆರಿಮೆಂಟನ್ನು ಮಾಡಿ ತೋರಿಸಿದ್ರೆ ಸೊ ಅವರಿಗೂ ಕೂಡ ಒಂದು ಹೊಸ ವಿಷಯಗಳು ಅವರ ಮನಸ್ಸಿನ ಉಳಿಯುತ್ತೆ, ಬಾಲ್ಯದ ನೆನಪುಗಳು ಸಹ ಹಾಗೆ ಉಳಿಯುತ್ತೆ ಅಂತ ಹೇಳ್ಬೋದು. ಸೊ ಇವೆಲ್ಲ ಒಂದು ಎಕ್ಸ್ಪೆರಿಮೆಂಟು. ನೀವು ಇದೆಲ್ಲ ವೆರಿ ಸಿಂಪಲ್ಲು. ಸೊ ನೀವು ಇವಾಗೆಲ್ಲ ಎಲ್ಲಿ ಬೇಕಲ್ಲಿ ಸಿಗುತ್ತೆ, DC motor ಸಿಗುತ್ತೆ, ವೀಲ್ ಸಿಗುತ್ತೆ. ನಿಮ್ಮ ಮನೆಯಲ್ಲಿ ಸಿಕ್ಕುವಂತಹ ಹಾಳಾದಂಥ ಮಕ್ಕಳ ಆಟಿಕೆಗಳಿಂದನೂ ಕೂಡ ನೀವು ಕೆಲವೊಂದು ವೀಲು ಅಥವಾ DC motor, ಫ್ಯಾನ್ಗಳನ್ನೆಲ್ಲ ನೀವು ಮಾಡ್ಬೋದು. ಸೊ ಇಷ್ಟು ಸ್ನೇಹಿತರೆ, ಇದು ಒಂದು ಚಿಕ್ಕ ಇನ್ಫಾರ್ಮೇಷನು, ಜೊತೆಗೆ ಮಕ್ಕಳಿಗೂ ಸಹ ಎಜುಕೇಷನು, ಬಾಲ್ಯದ ನೆನಪುಗಳು ಈ ಒಂದು ವಿಡಿಯೋದಲ್ಲಿ. ಇದುವರೆಗೂ ನಮ್ಮ ಚಾನಲ್ನ ನೀವು ನೋಡಿಲ್ಲ ಅಂದರೆ ದಯವಿಟ್ಟು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೊಡೋದು ಮಾತ್ರ ವಿಡಿಯೋ ಮರಿಬೇಡಿ. ಸೊ ಈ ಒಂದು ಇದ್ರ ಬಗ್ಗೆನೂ ಕೂಡ ನೀವೇನಾದರೂ ಕಾಮೆಂಟ್ ಮಾಡಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಸೊ ಇದು ಇದಾಗಿತ್ತು ಸ್ನೇಹಿತರೆ ಈ ದಿನದ ವಿಶೇಷ ಮತ್ತು ಒಂದು ಹೊಸ ವಿಷಯಗಳು. ನಿಮ್ಮ ಮಕ್ಕಳಿಗೂ ಸಹ ಈ ಪ್ರಯತ್ನವನ್ನು ಮಾಡಿ ತೋರಿಸ್ಬೋದು. ಧನ್ಯವಾದಗಳು.